ನಮಸ್ತೆ. ನೋಡಿರಿ, ಇದು ಖಾರ ಚುನ್ಮರಿ ಮಾಡೋದು ತೋರ್ಸಕತ್ತೀನಿ. ಅದು ಬೆಳ್ಳುಳ್ಳಿ ಹಾಕೊಂಡು ಇವು ನಮ್ಮ ಬೆಳಗಾವಿ ಚುನ್ಮರಿ. ಅದಕ್ಕೆ ಸಾಸ್ವೆ, ಜೀರಿಗೆ, ಹಿಂಗೆ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು, ಅಚ್ಚ ಖಾರದ ಪುಡಿ, ಅರ್ಶಿಣ ಪುಡಿ, ಆಮೇಲೆ ಉಪ್ಪು, ಧನಿಯಾ ಪುಡಿ, ಪುಡಿ ಮಾಡ್ಕೊಂಡಿದ್ದು ಸಕ್ಕರೆ, ಶೇಂಗಾ, ಪುಟಾಣಿ ತೊಗೊಂಡೀನಿ. ಒಂದು ದೊಡ್ಡ ಬುಟ್ಟಿ ಕಾಯಾಗ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಚಲೋ ತಂಗೆ ಎಣ್ಣೆ ಬಿಸಿ ಆಗಲಿ, ಅಂದ್ರೆ ವಾಸ ಬರೋದಿಲ್ಲ ರೀ, ಒಂದು ಹದಿನೈದು ದಿನ ತಡೀತಾವೆ. ಆಮೇಲೆ ಸಾಸ್ವೆ, ಜೀರಿಗೆ, ಇಂಗು ಹಾಕ್ಕೊಂಡು ಅದು ಚಟಪಟ ಅಂದಮೇಲೆ ಅದಕ್ಕೆ ಬೆಳ್ಳುಳ್ಳಿ, ಕರಿಬೇವು ಹಾಕ್ಕೋಬೇಕು. ಅದನ್ನು ಚಲೋ ತಂಗೆ ಫ್ರೈ ಮಾಡ್ಕೊರಿ, ಹಸಿ ಉಳಿಲಾರ್ದಂಗೆ. ಆಮೇಲೆ ಶೇಂಗಾ, ಪುಟಾಣಿ ಹಾಕ್ಕೊಂಡು ಅವನನ್ನು ಫ್ರೈ ಮಾಡ್ಕೊರಿ. ಸ್ವಲ್ಪ ಕರಮ್ ಕುರುಮ್ ಅನ್ಬೇಕವ, ಕ್ರಂಚಿ ಆಗ್ಬೇಕು ಹಂಗೆ. ಆಮೇಲೆ ಅಚ್ಚ ಖಾರದ ಪುಡಿ, ಆಮೇಲೆ ಧನಿಯಾ ಪುಡಿ, ಉಪ್ಪು ಹಾಕೊಂಬರ್ರಿ ಮೊದ್ಲು. ಆಮೇಲೆ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ ಹಾಕೋರಿ. ಅದನ್ನು ಫ್ರೈ ಮಾಡ್ಕೊರಿ. ಈ ಟೈಮ್ನಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ರೆ ನಡಿತೈತಿ ನೋಡಿರಿ, ನಿಮಗೆ ಹೆಂಗೆ ಅನುಕೂಲ ಆಕೈತಿ ಹಂಗೆ. ಯಾಕಂದ್ರೆ ಹೊತ್ತಿರದ ಟೇಸ್ಟ್ ಹಾಳಾಗ್ತೈತಿ. ಆಮೇಲೆ ಅವು ನೋಡಿರಿ ಚುನುಮರಿ ಈ ಥರ ಹಿಂಗೆ ಮರದಾಗ ಹಾಕಿ ಸ್ವಲ್ಪ ಒಣದ ಹಾಕ್ಕೋಬೇಕು, ಇಲ್ಲಾಂದ್ರೆ ಅವು ಗಂಡು ಗುಂಡು ಗುಂಡಿರ್ತಾವೆ, ಕಟ್ ಕಟ್ ಅಂತಾವೆ ಬಾಯಾಗ. ಸಕ್ರೆ ಹಾಕ್ಕೊಂಡು ಲೋ ಫ್ಲೇಮ್ನಾಗ ಅವನ್ನ ಬಿಸಿ ಮಾಡ್ಕೊರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ಇವು ನಮ್ಮ ಬೆಳಗಾವಿ ಚುನ್ಮರಿ, ದಪ್ಪ ಚುನ್ಮರಿ ಅಂತಾವ್ರಿ. ಭಾಳ ಟೇಸ್ಟ್ ಆಗ್ತಾವೆ. ಸಾಯಂಕಾಲ ಟೀ ಟೈಮ್ನಾಗ ಸರ್ವ್ ಮಾಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಿರಿ. ಆಮೇಲೆ ಮ್ಯಾಲೆ ಸರ್ವ್ ಮಾಡೋ ಮುಂದೆ ಉಳ್ಳಾಗಡ್ಡಿ, ಟೊಮ್ಯಾಟೊ, ಕೊತ್ತಂಬರಿ, ಆಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸ ಇದ್ದರೆ ನಿಂಬೆಹಣ್ಣಿನ ರಸ, ಇಲ್ಲಾಂದ್ರೆ ಹುಣಸೆಹಣ್ಣಿನ ರಸ ಹಾಕೋರಿ. ಸ್ವಲ್ಪ ಕ್ಯಾರೆಟ್ ತುರಿನೂ ನಾ ಹಾಕ್ಕೊಂಡೀನಿ, ಇದ್ದರೆ ಹಾಕೋರಿ, ಇಲ್ಲಾಂದ್ರೆ ನಡಿತೈತಿ. ಇಷ್ಟು ಹಾಕ್ಕೊಂಡು ಸ್ವಲ್ಪ ಚಲೋ ತಂಗಿ ಕೈಯಿಂದ ಒಂದು ತಿಕ್ಕಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ಬೋದು. ಹಂಗನು ತಿನ್ಬೋದು, ಇಲ್ಲಾಂದ್ರೆ ಮ್ಯಾಲೆ ಖಾರ, ಶೇವ್ ಖಾರ ಅದು ಎಲ್ಲ ಹಾಕ್ಕೊಂಡು ತಿನ್ಬೋದು. ನೋಡಿರಿ ಎಷ್ಟು ಕಲರ್ಫುಲ್ ಆಗೈತಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿರಿ. ನಾ ಮತ್ತು ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಹಾಕಿ ಸರ್ವ್ ಮಾಡಾಕತ್ತೀನಿ. ಮ್ಯಾಲೆ ಸ್ವಲ್ಪ ಕ್ಯಾರೆಟ್ ತುರಿನೂ ಹಾಕೊಂಡೇನು. ಈ ಥರ ಮಾಡಿಕೊಡ್ರಿ, ಚಲೋ ಆಗ್ತೈತಿ taste. Thank you friends.